Sir, ಒಂದು ಯೂತ್ಸ್ಗೋಸ್ಕರ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಒಂದು ಪ್ರೆಸೆಂಟ್ ಸೊಸೈಟಿಲಿ ಏನು ನಡೀತಾ ಇದೆ, ಸೊ ಅದ್ರ ಬಗ್ಗೆ ಒಂದು ಕವನ ಮಾಡಿ ನಿಮ್ಮ ಮುಂದೆ ಒಂದು ಪ್ರೆಸೆಂಟ್ ಮಾಡ್ತೀನಿ. ಆ, ನನ್ನ ಹೆಸರು ಭರತ್ ಗೌಡ ಅಂದ್ಬಿಟ್ಟು. ನಾನು ಅಡ್ವೊಕೇಟ್ ಫೀಲ್ಡಲ್ಲಿ ಒನ್ ಇಯರಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಳೆ ಬೆಳೆ ಚೆನ್ನಾಗಾಗಬೇಕು. ಮಳೆ ಬೆಳೆ ಚೆನ್ನಾಗಾದ್ರೇ ದೇಶ ಚೆನ್ನಾಗಿರೋದು, ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು. So two thousand twenty four twenty ಫೈವಲ್ಲಿ ಏನಾಗಿದೆ ಪ್ರೆಸೆಂಟ್ ಸೊಸೈಟಿಲಿ, ಕರ್ನಾಟಕದಲ್ಲಿ ಏನಾಗಿದೆ ಪ್ರೆಸೆಂಟ್, ಅದನ್ನು ಒಂದು ಯೂತ್ಸ್ಗೆ ಒಂದು ಮೆಸೇಜ್ ಮುಖಾಂತರ ಒಂದು ಲಿರಿಕ್ಸ್ ಬರೆದಿದ್ದೀನಿ. ಸೊ ಪ್ರೆಸೆಂಟ್ ಮಾಡ್ತೀನಿ. ಒಂದು ಕಥೆಯ ಹೇಳುತ್ತೇನೆ ಕೇಳೋ ತಿಮ್ಮಪ್ಪ, ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ, ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಣಪ್ಪ, ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಣಪ್ಪ, ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ, ಕಮಲವನ್ನು ತೊಟ್ಟು ನಿಂತ ಬಿಜೆಪಿ ಕಣಪ್ಪ, ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಣಪ್ಪ, ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಣಪ್ಪ, ಅದಕ್ಕೆ ಜೆ ಡಿ ಎಸ್ ಎಂಬ ಹೆಸರು ಅಂತ ಇಟ್ಟೋರ್ ಕಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡಬೇಕಪ್ಪ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲೆಕ್ಷನ್ ಬಂತಪ್ಪ, ಎಲೆಕ್ಷನ್ನಲ್ಲಿ ಮೆಜಾರಿಟಿನ ಕಾಂಗ್ರೆಸ್ ತಗೊಂಡ್ಬಿಡ್ತಪ್ಪ, ವಿರೋಧ ಪಕ್ಷದಲ್ಲಿ ಬಿಜೆಪಿ ಬಂದು ಕುಂತೈತ್ ಕಣಪ್ಪ, ಜೆ ಡಿ ಎಸ್ಗೆ ಟೈಮಿ ಇಲ್ದಂಗೆ ಆಗೋಯ್ತು ಕಣಪ್ಪ, ಸಿದ್ದರಾಮಣ್ಣಂಗೂ ಡಿ ಕೆ ಶಿಗೂ ಸಿ ಎಂ ಕುರ್ಚಿ ಬೇಕಪ್ಪ, ಇವರಿಬ್ಬರಲ್ಲೂ ಸಿ ಎಂ ಅವರು ನಡೀತು ಕಣಪ್ಪ, ಸಿದ್ದರಾಮಣ್ಣನ ಹೈಕಮಾಂಡ್ ಸಿ ಎಂ ಮಾಡೇ ಬಿಡ್ತಪ್ಪ, ಡಿ ಸಿ ಎಂ ಅಂತ ಡಿ ಕೆ ಶಿಗೆ ಹುದ್ದೆ ಕೊಟ್ರಪ್ಪ, ಬಿಜೆಪಿನೂ ಜೆ ಡಿ ಎಸ್ ಮುಂಚೆ ಶತ ವೈರಿಗಳಪ್ಪ, ಆದ್ರೆ ವಿಧಿ ಇಲ್ದಲ್ಲೇ ಆಗೋರೆ ಮೈತ್ರಿ ನೋಡೋ ತಿಮ್ಮಪ್ಪ, ದೇವೇಗೌಡರ ಪ್ಲಾನು ಅಂದ್ರೆ ಸುಮ್ಮನೆನೇನಪ್ಪ, ಇವರು ಗೆಲ್ಲೋದು ಇವರ ಆಸ್ತಿ ಪಾಸ್ತಿ ಸುರಕ್ಷತೆಗಪ್ಪ, ಇದನ್ನು ತಿಳ್ಕೊಂಡ್ರು ನಮ್ ಜನರು ಅವ್ರ ಹಿಂದೆ ಹೋಗ್ತಾರ ಕಣಪ್ಪ, ಗೆದ್ದ ನಾಯಕ ಹೆಂಡತಿ ಮಕ್ಕಳು ಬಿಟ್ಟಿಯಾಗಿ ದಸರಾ ಆನೆ ಅಂಬಾರಿನ ನೋಡ್ತಾ ನಿಂತ್ರಪ್ಪ, ಓಟು ಹಾಕ್ಸಿದ್ ಗೆಲ್ಸಿದ ಜನ ಟಿಕೆಟ್ ತಗೊಂಡು ಇವ್ರ ಹಿಂದೆ ನಿಂತ್ರು ಕಣಪ್ಪ, ಇದನ್ನ ಅರ್ಥ ಮಾಡಿಕೊಂಡ್ರು ಜನರಿಗೆ ಬುದ್ಧಿ ಇಲ್ಲಪ್ಪ, ಹೆಂಗಸ್ರಿಗೆ ಮಾತ್ರ ಫ್ರೀ ಬಸ್ಸು ಮಾಡೇ ಬಿಟ್ರಪ್ಪ, ಗಂಡಸರು ಏನೋ ತಪ್ಪು ಮಾಡಿದ್ರು ನೀನೇ ಹೇಳೋ ತಿಮ್ಮಪ್ಪ, ರೈತರು ಸಾಲ ಮಾಡ್ತೀನಂತ ಹೇಳ್ತಾರ ಕಣಪ್ಪ, ಗೆದ್ದ ಮೇಲೆ ರೈತರ ಕಡೆ ನೋಡೋದಿಲ್ಲಪ್ಪ, ರೇಪು ಮಾಡ್ರು ಜಾಸ್ತಿ ಆದ್ರು ಸುಮ್ಮನೆ ಅವರಪ್ಪ, ಟಗರು ಅಂತ ಬಿರ್ಲು ತಗೊಂಡು ಸುಮ್ಮನೆ ಆದ್ರಪ್ಪ, ಬಂಡೆ ಅಂತ ಡಿ ಕೆ ಶಿನು ಸುಮ್ಮನೆ ಆದ್ರಪ್ಪ, ಇವತ್ತು ನ್ಯಾಯ ಅಂತ ಇದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಪ್ಪ, ಇದು ಇಲ್ಲದಿದ್ರೆ ಜನರ ಕತೆ ಗೋವಿಂದನಪ್ಪ, ಇದು ಇದ್ರೂ ಕೂಡ ಇಷ್ಟು ಅನ್ಯಾಯ ನಡೀತೈತೆ ಕಣಪ್ಪ, ಇದನ್ನು ತಡೆಯೋಕ್ಕಾಗೋದು ಪೊಲೀಸಿಂದ ಮಾತ್ರ ಕಣಪ್ಪ, ದೊಡ್ಡೋರಂತ ಸುಮ್ಮನಾಗ್ತಾರೆ ಪೊಲೀಸ್ ಕಣಪ್ಪ, ಹಿಡಿಯೋಕ್ ಹೋದ್ರೆ ಟ್ರಾನ್ಸ್ಫರ್ ಅಂತ ಮಾಡ್ತಾರಂತಪ್ಪ, ಇದಕ್ಕೆ ಸುಮ್ಮನೆ ಆಗೋರಂತ ಇವರು ಕಣಪ್ಪ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಅಂತ ಕಾಯಿಲೆ ಬಂತಪ್ಪ, ಕಾಯಿಲೆಯಲ್ಲಿ ರಾಜಕಾರಣಿಗಳು ಯಾರೂ ಸಾಯಲೇ ಇಲ್ಲಪ್ಪ, ಸತ್ತೋರ್ ಮಾತ್ರ ಓಟು ಹಾಕಿ ಜನರೇ ಜನರೇ ಕಣಪ್ಪ, ಇದು ಎಲ್ಲ ಗೊತ್ತಿದ್ರು ಜನರಿಗೆ ಮಾತ್ರ ಬುದ್ಧಿ ಇಲ್ಲಪ್ಪ. ಇದು ನಾ ಮೆಸೇಜ್ ಆಗಿ ಹೇಳ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಇದನ್ನ ಅರ್ಥ ಮಾಡ್ಕೊಂಡು ಯೂತ್ಸ್ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇದ್ದೀನಿ ಇಷ್ಟೇ ಫ್ರೆಂಡ್ಸ್.
ಅಲ್ಲ, ಈ ಯೂತ್ಸ್ ದುಶ್ಚಟಗಳಿಗೆ ಬಲಿಯಾಗ್ತಿದ್ದಾರೆ.
ಅದು ದುಶ್ಚಟಗಳಿಗೆ ಅದು ಅವ್ರ ಮನೇಲಿ ದುಡ್ಡು ಕೊಡ್ತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ, ಅದು ಅವ್ರ ಪರ್ಸನಲ್ ಪ್ರಾಬ್ಲಮ್. ಬಟ್ ಸೊಸೈಟಿಲಿ ನಾವು ಬೇರೆಯವರಿಂದ ಹಾಳಾಗ್ತಾ ಇರೋದು, ನಾನು ಅದನ್ನು ಮೆಸೇಜ್ ಕೊಟ್ಟಿದ್ದೀನಿ. ಬಟ್ ಅವ್ರ ಕೈಲೇ ಬುದ್ಧಿ ಇರುತ್ತೆ, ಅದು ಅವರಾಗ ಅವರೇ ಹಾಳಾಗ್ತಾ ಇದ್ದಾರೆ, ಅದು ಅವ್ರ ಮನಸ್ಸಲ್ಲೇ ಬುದ್ಧಿ ಬರಬೇಕು, ನಾನು ಒಳ್ಳೆಯವನಾಗಬೇಕು, ಇವೆಲ್ಲ ಮಾಡಿದ್ರೆ ಕೆಟ್ಟದ್ದು ಅಂತ ಅವ್ರ ಮನಸ್ಸಿಗೆ ಬರಬೇಕು. ನಾವೇ ಹೇಳ್ಕೊಡೋದಲ್ಲ, ಯಾರು ಹೇಳ್ಕೊಟ್ರು ಯಾರು ಕೇಳಲ್ಲ ಸರ್ ಇವತ್ತು, ಓಕೆನಾ? ಅವ್ರ ಮನಸ್ಸಿಗೆ ಅವ್ರಿಗೆ ಮನಸ್ಸಿಗೆ ಬರಬೇಕು, ಅಲ್ಲಿವರೆಗೂ ಅವ್ರು ಯಾರೂ ಸರಿ ಹೋಗಲ್ಲ. ಎಷ್ಟೇ ನಾವು ಟೀಚ್ ಮಾಡಿದ್ರು, ಮನೇಲಿ ಅಪ್ಪ ಅಮ್ಮ ಹೇಳಿದ್ರು ಬಡ್ಕೊಂಡ್ರು ಯಾರು ಕೇಳಲ್ಲ, ಅವ್ರ ಮನ್ಸಿಗೆ ಬರಬೇಕು, ಅಲ್ಲಿವರೆಗೂ ಅದು ಚೇಂಜ್ ಆಗಲ್ಲ ಸರ್. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗಲ್ಲ sir. Okay, thank you.
ಸರ್, ಒಂದು ಯೂತ್ಸ್ಗೋಸ್ಕರ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಒಂದು ಪ್ರೆಸೆಂಟ್ ಸೊಸೈಟಿಲಿ ಏನು ನಡೀತಾ ಇದೆ, ಸೊ ಅದ್ರ ಬಗ್ಗೆ ಒಂದು ಕವನ ಮಾಡಿ ನಿಮ್ಮ ಮುಂದೆ ಒಂದು ಪ್ರೆಸೆಂಟ್ ಮಾಡ್ತೀನಿ. ನನ್ನ ಹೆಸರು ಭರತ್ ಗೌಡ ಅಂದ್ಬಿಟ್ಟು. ನಾನು ಅಡ್ವೊಕೇಟ್ ಫೀಲ್ಡಲ್ಲಿ ಒನ್ ಇಯರಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಳೆ ಬೆಳೆ ಚೆನ್ನಾಗಾಗಬೇಕು. ಮಳೆ ಬೆಳೆ ಚೆನ್ನಾಗಾದ್ರೇ ದೇಶ ಚೆನ್ನಾಗಿರೋದು, ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು. So two thousand twenty four twenty ಫೈವಲ್ಲಿ ಏನಾಗಿದೆ ಪ್ರೆಸೆಂಟ್ ಸೊಸೈಟಿಲಿ, ಕರ್ನಾಟಕದಲ್ಲಿ ಏನಾಗಿದೆ ಪ್ರೆಸೆಂಟ್, ಅದನ್ನು ಒಂದು ಯೂತ್ಸ್ಗೆ ಒಂದು ಮೆಸೇಜ್ ಮುಖಾಂತರ ಒಂದು ಲಿರಿಕ್ಸ್ ಬರೆದಿದ್ದೀನಿ. ಸೊ ಪ್ರೆಸೆಂಟ್ ಮಾಡ್ತೀನಿ. ಒಂದು ಕಥೆಯ ಹೇಳುತ್ತೇನೆ ಕೇಳೋ ತಿಮ್ಮಪ್ಪ, ಭಾರತವೆಂಬ ದೇಶ ಇತ್ತು ಭೂಮಿ ಒಳಗಪ್ಪ, ದೇಶದಲ್ಲಿ ಇತ್ತು ಕರ್ನಾಟಕವೆಂಬ ರಾಜ್ಯ ಕಣಪ್ಪ, ರಾಜ್ಯದಲ್ಲಿ ಆಳುತ್ತಿದ್ದವು ಮೂರು ಪಕ್ಷ ಕಣಪ್ಪ, ಹೆಸರು ಹೇಳುತ್ತೇನೆ ಕೇಳೋ ನಮ್ಮ ತಿಮ್ಮಪ್ಪ, ಕಮಲವನ್ನು ತೊಟ್ಟು ನಿಂತ ಬಿಜೆಪಿ ಕಣಪ್ಪ, ಹಸ್ತವನ್ನು ತೋರಿಸಿ ನಿಂತ ಕಾಂಗ್ರೆಸ್ ಕಣಪ್ಪ, ತೆನೆ ಹೊತ್ತು ನಿಂತುಕೊಂಡ ಮಹಿಳೆ ಕಣಪ್ಪ, ಅದಕ್ಕೆ ಜೆ ಡಿ ಎಸ್ ಎಂಬ ಹೆಸರು ಅಂತ ಇಟ್ಟೋರ್ ಕಣಪ್ಪ. ಈ ಮೂರು ಪಕ್ಷದಿಂದ ಜನರ ನೀನೇ ಕಾಪಾಡಬೇಕಪ್ಪ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲೆಕ್ಷನ್ ಬಂತಪ್ಪ. ಎಲೆಕ್ಷನ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.